ಸದ ಕೂಡಿ ವರಿವ ಕಟಾಕ್ಷದ ಪರತತ್ವ ಅರಪುವ ಆಲಾಪದ ವರಪುಣ್ಯಮಯ ಶರೀರದಿ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದೊಳು, ಸದ್ಗುರು ಇರಲೆನ್ನ ಮಾನಸದೊಳು. ಈ ನಾಡ ಕಂಡ, ಈ ರಾಷ್ಟ್ರ ಕಂಡ ಅಪರೂಪ ಸಂತ ಮಹಾಂತರನ್ನ, ಬಸವಾದಿ ಶಿವಶರಣರನ್ನ ಸ್ಮರಣೆಗೈದು ಜಗದಾದಿ ಜಗದ್ಗುರು ಲಚ್ಚಾನದ ಗುರು ಸಿದ್ಧಲಿಂಗನನ್ನ, ಮಧುರ ಕಂಡಿಯ ಸಿದ್ಧಲಿಂಗ ಯತಿರಾಜರನ್ನ ಸ್ಮರಣೆ ಮಾಡಿಕೊಂಡು ಇವತ್ತಿನ ಹುಣ್ಣಿಮೆಯ ಬೆಳದಿಂಗಳದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದುವರೆಗೆ ತಮಗೆಲ್ಲ ತತ್ವ ಸಂದೇಶವನ್ನು ತಿಳಿಸಿಕೊಂಡು ಬಂದಿರುವ ಪರಮಪ್ಪ ಲಡಂಗಿಯವರಲ್ಲಿ ಯಾವತ್ತು ಶ್ರೀಮಠದ ಸಕಲ ಸದ್ಭಕ್ತರೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ಬಹಳ ಒಳ್ಳೆಯ ಸಮಯ. ಇವತ್ತಿನ ಚಿಂತನೆ ಏನು ಅಂತ ಕೇಳಿದ್ರೆ, ವಿಚಾರಗಳಲ್ಲಿ ಎರಡು ವಿಚಾರಗಳದವ. ಬದುಕಿನ ಬಗ್ಗೆ ಚಿಂತೆ ಮಾಡಿದ್ರು ಅಂದ್ರೆ ಅದು ವಿಚಾರ ಅನಿಸ್ಕೊತತಿ. ಬದುಕನ್ನ ದಾಟಿ ಇನ್ನೊಂದು ಬದುಕನ್ನ ಕನ್ಕೊಳ್ಳೋದು ವಿಚಾರ ಮಾಡಿದ್ವು ಅಂದ್ರೆ ಅದು ಸುವಿಚಾರ ಸುವಿಚಾರ ಅನಿಸ್ತದೆ. ಆಹಾರ ಒಂದೇ ಆಗಿದ್ರು ಕೂಡ ಸಂದರ್ಭಗಳಲ್ಲಿ ಆಹಾರಕ್ಕೆ ಹೆಸರುಗಳು ಬೇರೆ ಬೇರೆ ಬರ್ತಾವೆ. ಬಹುತೇಕ ನೀವು ಅಡಿಗೆಯನ್ನ ಮಾಡಿ ಅದ ಅನ್ನ, ಅದ ರೊಟ್ಟಿ, ಅದ ಕಾಯಿಪಲ್ಯ ಮಾಡಿದ್ರು ಕೂಡ ಅದನ್ನ ದೇವರಿಗೆ ನಿವಾದಿ ಕಳ್ಸಕತ್ರಿ ಅಂದ್ರ ಅದಕ್ಕೆ ಏನಂತೀರಿ ಅಂದ್ರ ಬುತ್ತಿಯೋ ಬಾನ ಕೊಡೋದೈತಿ ನೈವೇದ್ಯ ಅಂತ ಅದು ಕರ್ಕೊಂಡ್ಬರ್ತೀರಿ. ಅದ ಮಾಡಿದ ಅಡಿಗೆಯನ್ನ ಹೊಲಕ್ಕೆ ಏನಾದರೂ ಕಳ್ಸಕತ್ರಿ ಅಂದ್ರೆ ಬುತ್ತಿ ಕೊಡಾಕತ್ತೀವಿ ಅಂತ ಕರಿತೀರಿ. ಅದ ಆಹಾರವನ್ನ ಯಾರೋ ಬಂದರ ಮನೆಗೆ ಅವರಿಗೆ ಊಟ ಕೊಡ್ರಿ ಅಂತೀರಿ.
ಅದೇ ಆಹಾರವನ್ನ ನಾಯಿಗೆ ಅಥವಾ ಪ್ರಾಣಿಗೆ ಹಾಕಾಕತ್ರಿ ಅಂದ್ರೆ ಅದಕ್ಕೆ ಕೂಳು ಅಂತ ಕರ್ಕೊಂಡು ಬರ್ತೀರಿ, ನಾಯಿಗೆ ಹಾಕಾಕತ್ರ ಕೂಳು ಹಾಕಂತೀರಿ. ಅದ ಆಹಾರ ಒಂದು ಸ್ವಲ್ಪ ತಿಂದು ಬಿಟ್ಟು ಎಂಜಲಾದದ್ದನ್ನು ಹೋಗಿ ಮುಸುರಿ ಒಳಗೆ ಕೂಡಿಸಿರಿ ಅಂದ್ರೆ ಅದಕ್ಕೆ ಮುಸುರಿ ಮುಸುರಿ ಅಂತ ಕರಿತೀರಿ ವಿನಃ ಪ್ರಸಾದ ಅಂತನೂ ಕರೆಯಲ್ಲ, ನೈವೇದ್ಯ ಅಂತನೂ ಕರೆಯಲ್ಲ. ಕಡೆಗೆ ಒಂದು ದಿನ ಯಾರೋ ದೇಹವನ್ನು ಬಿಟ್ಟಾಗ ಮೂರು ದಿನದ ಅಡಿಗೆ ಮಾಡ್ರಿ ಅಂದ್ರೆ ತಿಥಿ ಊಟ ಅಂತೀರಿ ವಿನಃ ಪ್ರಸಾದ ಅನ್ನೋದಿಲ್ಲ. ಹಾಗೆ ಇಲ್ಲಿ ನಾವುಗಳೆಲ್ಲ ವಿಚಾರಗಳನ್ನು ಮಾಡಬಹುದು ವಿನಃ ಸುವಿಚಾರಗಳು ಮಾಡಲಿಕ್ಕೆ ಸಾಧ್ಯವಿಲ್ಲ. ವಿಚಾರಗಳು ಯಾವುವು, ಸುವಿಚಾರಗಳು ಯಾವುವು ಅಂದ್ರೆ, ನಾವೇನಾದ್ರೂ ಬದುಕನ್ನು ಕಟ್ಕೊಳಕ್ ನಾವೇನಾದ್ರೂ ಪ್ರಯತ್ನ ಮಾಡಿದ್ವು ಅಂದ್ರೆ ಮಣಿನೋ ಹೊಲಾನೋ ಗಾಡಿನೋ ಸಂಬಂಧಗಳನ್ನು ಇವಕ್ಕೆ ಏನಾದರೂ ಚಿಂತೆ ಮಾಡಾಕತ್ತು ಅಂದ್ರೆ ಇದು ವಿಚಾರ ಆಗ್ತತೆ ವಿನಃ ಸುವಿಚಾರ ಆಗಲ್ಲ. ಇನ್ನ ಸುವಿಚಾರ ಅಂದ್ರೆ ಯಾವುದು ಅಂತ ಕೇಳಿದ್ರೆ ಅದ ಆನಂದ, ನಿನಗ ಒಳಗನೂ ಆನಂದ ಆಕತಿ, ಹೊರಗನೂ ಆಕತಿ, ಅದು ಸುವಿಚಾರ ಅಂತ. ಇನ್ನ ಈ ಚಿಂತೆಗಳ ಏನಾದರೂ ಬಗೆಹರಿಸಬಹುದೇನೋ ಅಂತ ಕೇಳಿದ್ರೆ ಸಾಧ್ಯನೇ ಇಲ್ಲ ಅಂತ. ಈ ನಮಗೇನ್ ಅನಿಸಿರ್ತದ, ನಾವು ಚಿಂತೆ ಮಾಡೋದ್ರಿಂದನ ಇದು ಬಗೆಹರಿಯಕತೈತಿ ಅನ್ನೋದು ನಮಗೊಂದು ಭ್ರಮ ಆಗಿರ್ತತಿ. ಇಲ್ಲ, ನಾನು ನನ್ನ ಮಗಳನ್ನ ಎಲ್ಲೋ ಕೊಡ್ಬೇಕಂತ ಚಿಂತೆ ಮಾಡಾಕತ್ತನಂತ ತಿಳ್ಕೊಂಡ ಇದು ಮದುವೆ ಆತ ಅನ್ನೋದು ಭ್ರಮ ಇರ್ತದೆ. ಇಲ್ಲಿ ಭೋಗಗಳು ಹೆಂಗಿರ್ತಾವ ಅಂತ ಕೇಳಿದ್ರೆ ಅವನೇನ್ ನೀ ಹುಡುಕಬೇಡ, ನಿನ್ನನ್ನು ಅವು ಹುಡ್ಕೊಂಡ್ ಬರ್ತಾವು. ಭೋಗಗಳಂದ್ರ ಬಹಳ ವಿಚಿತ್ರ ಇರ್ತಾವ. ಸತಿ ಸುತಾದಿಗಳು, ಪುತ್ರಾದಿಗಳು, ಇಹ ಪರ ಸುಖಗಳು ಇವೆಲ್ಲ ಹೆಂಗದಾವ ಅಂತ ಕೇಳಿದ್ರೆ ನೀ ಹುಟ್ಟುಕ್ಕಿಂತ ಮೊದಲನ ಅವು ನಿನ್ನ ಹಣೆ ಬರದೊಳಗ ಬರೆದು ಬಿಟ್ಟದಾವ ಅಂತ ಅರ್ಥ. ಅದು ಹೇಗ್ರಿ ಅಂತ ನೀವು ವಿಚಾರಿಸಬಹುದು. ಇಡೀ ಊರು ತುಂಬ ಹೆಣ್ಮಕ್ಳು ಇರ್ತಾರು, ಆ ನೂರಾರು ಹೆಣ್ಣು ಮಕ್ಕಳ ಮಧ್ಯೆ ಅವಳ ನಿನ್ನ ಹೆಂಡತಿ ಆಗಿ ಬರ್ಬೇಕು ಅಂದ್ರೆ ಅದು ನಿನ್ನ ಜೊತೆ ಭೋಗದ ಮಾರಾಯ. ಈತನೇ ಗಂಡನಾಗ್ಬೇಕಂದ್ರ ಅವಳ ಹಣೆ ಬರದೊಳಗು ನಿಂದು ಬರ್ದದ, ಅದಕ್ಕೊಂದು ನೆಪ ವಿನಃ ಸತ್ಯವಾದದ್ದಲ್ಲ.
ಇನ್ನ ಈ ಮಕ್ಕಳು ಮರಿಗಳೆಲ್ಲ ಅವುಗಳು ಕೂಡ ಕರ್ಮನ ಅನುಸಾರವಾಗಿ ನಮಗ್ ಬಹ ದೊರೀತಾವ. ಹಾಗಾಗಿದ್ದು ಈ ಸತಿ ಸುತ ಭೋಗ ಪೋಗಾದಿಗಳನ್ನ ಇವನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಪ್ರಯತ್ನ ಮಾಡಬೇಕು ವಿನಃ ಚಿಂತೆ ಮಾಡಬಾರದು. ಪ್ರಯತ್ನಕ್ಕೂ ಚಿಂತೆಗೆ ಡಿಫ್ರೆನ್ಸ್ ಏನಂದ್ರೆ, ನೀವು ಸದಾಕಾಲ ಅದನ್ನೇ ವಿಚಾರ ಮಾಡ್ಕೊಂಡ್ ಬಂದ್ರೆ ಅಂದ್ರೆ ಅದು ವಿಚಾರ ಆಗೋದಿಲ್ಲ, ಚಿಂತೆ ಆಗ್ತತಿ. ಮನುಷ್ಯನ ದೇಹ ಹಾಳಾಗೋದು ಯಾವುದರಿಂದ ಅಂತ ಕೇಳಿದ್ರೆ ವಾತದಿಂದನೂ ಅಲ್ಲ, ಪಿತ್ತಿನಿಂದನೂ ಅಲ್ಲ, ಕಫದಿಂದನೂ ಅಲ್ಲ. ಇದೇಗ ದೇವಾಪುರ ಸದ್ಭಕ್ತರ ಜೊತೆ ಅದನ್ನ ಮಾತಾಡ್ತಿದ್ದೀವಿ ನಾವು. ಇವತ್ತು ಮನುಷ್ಯನ ಆರೋಗ್ಯ ಯಾಕೆ ಹಾಳಾಗಕತ್ತೈತಿ? ಚಿಕಿತ್ಸೆಗಳಲ್ಲಿ ಸಾಕಷ್ಟು ಫಾರಿನ್ ದವಾಖಾನೆಗಳದವ, ಆದ್ರೂ ಮನುಷ್ಯ ಬದುಕುವಲ್ಲ. ಶೋಧನೆ ಮಾಡಿ ಆಹಾರ ತಿನ್ನಕತ್ತಾರ, ಆದ್ರೂ ಮನುಷ್ಯ ಬದುಕುವಲ್ಲ. ಸಾಕಷ್ಟು ಕೆಲಸಗಳನ್ನು ಮಾಡತ್ತಾರ, ಆದ್ರೂ ಮನುಷ್ಯ ಬದುಕುವಲ್ಲ. ಏನೋ ಹಾರ್ಟ್ ಅಟ್ಯಾಕ್ ಅನ್ನೋ, ಹೃದಯಾಘಾತವೋ ಏನೇನೋ ಏನೇನೋ ಆಗಿ ಇವತ್ತು ಮನುಷ್ಯ ಪ್ರಾಣವನ್ನ ಕಳೆದುಕೊಳ್ಳಕತ್ತಾನು. ಎಲ್ಲೋ ಒಂದು ಕಡೆ ಆಕ್ಸಿಡೆಂಟು ಏನೇನೋ ಆಗಿ ಒಟ್ಟು ಮಾನವ ಸಂತತಿ ವಿನಾಶದ ಮಡಿಲೊಳಗದ. ಯಾಕೆ ವಿನಾಶದ ಮಡಿಲದೊಳಗದವ ಅಂತ ಕೇಳಿದ್ರೆ, ಎಷ್ಟು ಆಕ್ಸಿಡೆಂಟ್ ಆಗಿದಾವಲ್ಲ ಅವು ಅಟ್ಟು ಆಕ್ಸಿಡೆಂಟ್ ಈ ಭಾರತ ದೇಶದಲ್ಲಿ ಒಂದು ವರ್ಷದ ಸರಾಸರಿಯಲ್ಲಿ ಹತ್ತು ಲಕ್ಷ ಮಂದಿ ರೋಡ್ ಅಪಘಾತದಲ್ಲಿ ಪ್ರಾಣ ಬಿಡಾಕತ್ತಾರೆ. ಇನ್ನ ತಾವೇ ಆತ್ಮಹತ್ಯೆಯನ್ನು ಮಾಡಿಕೊಂಡು ಐದು ಲಕ್ಷ ಮಂದಿ ಸಾಯಕತ್ತಾರೆ. ಇದು ದೇಶದಲ್ಲಿ ಸಂಖ್ಯೆ. ಇದನ್ನ ಎಲ್ಲವನ್ನ ವಿಚಾರ ಮಾಡಿದ್ರೆ ಇನ್ನ ಒಂದು ಕಡೆ ಎಲ್ಲೋ ನಿರ್ಲಕ್ಷ್ಯತೆಯನ್ನು ವಹಿಸಿಕೊಂಡು ಒಂದಿಷ್ಟು ಸಾವು ನೋವುಗಳ ಘಟಿಸ್ತಾವು. ಇವಕ್ಕೆ ಎಲ್ಲದಕ್ಕೂ ಕಾರಣವೇನು ಅಂತ ಕೇಳಿದ್ರೆ, ಮನುಷ್ಯ ಮನುಷ್ಯನಾಗಿ ಕೆಲಸ ಮಾಡಕತ್ತಿಲ್ಲ, ಯಾರಿಗೂ ಶಾಂತಿ ಇಲ್ಲ. ನೋಡ್ರಿ, ದಿನಕ್ಕೆ ಒಂದು ಹತ್ತು ಸಲಾರ ಅನ್ಬೇಕಂತ. ನಿಮಗ ಧೈರ್ಯ ಇದ್ರೆ ಇದು ಹೆಂಗ ಗಳಿಸಿದಿ ಅಂದ್ರೆ ನಮ್ಮ ಅಪ್ಪ ಅವನ ಪುಣ್ಯಾರ ಅನ್ರಿ, ಮತ್ತ ಅವ್ರ ಮ್ಯಾಲ ಸಿಟ್ಟಿತ್ತಂದ್ರ ನಮ್ಮ ಮುತ್ಯಾನ ಪುಣ್ಯಾರ ಅನ್ರಿ, ಬಹಳ ಪ್ರೀತಿ ಇತ್ತಂದ್ರ ಸಿದ್ಲಿಂಗಪ್ಪನ ಪುಣ್ಯ ನಾವು ಆರಾಮದು ಅಂತ ದಿನಕ್ಕ ಒಂದ್ ನಾಲ್ಕು ಸಲ ಅನ್ರಿ. ಹಿಂಗ ಅನ್ನೋದ್ರಿಂದ ಏನಾಕೈತಿ ಅಂದ್ರೆ, ನಿಂದ ಇಲ್ಲಿ ಏನೂ ಇಲ್ಲ, ಮಾಡಿದವರು ಬೇರೆ ಅದಾರ ಅಂತ ಹೇಳಿ ನಮ್ಮ ಅಹಂಕಾರ ಕಡಿಮೆ ಆಕತಿ.
ಇದನ್ನ ಯಾರ ಮನೆ ಕಟ್ಟಿಸಿದಾರೋ ಅನ್ಗುಡ್ಕ ಕಾಲರ್ ಹಿಡ್ಕೊಂಡು ಇದನ್ನ ನಾನ ಕಟ್ಟಿಸಿದನಂದ್ರೆ ನಿಗ್ರ ಚಾಲು ಆತ್ ನೋಡ. ಇದನ್ನ ಮನಿ ಕಟ್ಟಬೇಕಾದ್ರೆ ಸಾಲ ಇಟ್ಟಿಸ್ಕೊಂದಿನಿ, ಮಾಲ್ ಇಷ್ಟ ಆತು ನೋಡು, ಎಷ್ಟು ತ್ರಾಸ ಆಗಕತ್ತಂದ್ರೆ ಅದನ್ನ ಇವತ್ತು ಮುಂಜಾನೆ ಹೇಳಕತ್ರ ಸಂಜೆ ಮಠ ಬಗೆಹರಲ್ಲ. ಇದೊಂದು ಹೊಲ ತಗೋಬೇಕಂದ್ರೆ ಎಷ್ಟು ನಿಗ್ರಹ ಆತತ್ತ ಕೇಳ್ಬೇಕಂದ್ರೆ ಚಲೋ ಹತ್ತು ವರ್ಷದ ಹಿಸ್ಟ್ರಿ ಹೇಳಿದ್ರು ತೃಪ್ತಿ ಆಗಲ್ಲ. ಇಲ್ಲಿ ಮನುಷ್ಯ ಯಾಕೆ ನಿಗ್ರದೊಳಗದಾನಂದ್ರೆ ಬ್ರಹ್ಮಜ್ಞಾನ ಮನುಷ್ಯನಿಗಾಗದ. ಬ್ರಹ್ಮ ಬೇರೆ, ಬ್ರಹ್ಮಜ್ಞಾನ ಬೇರೆ. ಒಬ್ಬ ಯಾವನೋ ಹಾದಿ ಮೇಲೆ ಚಲೋ ಹತ್ತು ಎಕರೆ ಹೊಲ ಖರೀದಿ ಮಾಡಿದ್ದಂತೆ. ಹೊಲ ಖರೀದಿ ಮಾಡಿದಾಗ ಒಬ್ಬ ಆವತ್ತಿನ ದಿನಮಾನಗಳಲ್ಲಿ ಹಾದಿಗುಂಟ ನಡ್ಕೊಂಡು ಹೋಗುವಂತ ಪರಿವರ್ತನೆಗಳಿದ್ದು, ದಾಟಿ ಹೋಗುವಾಗ ಹೆಂಗ್ರಿ ಸಂಗಾಪುರಕ್ಕೆ ಹೋಗುವ ಹಾದಿ ಅಂತ ಕೇಳಿದಂತ. ನೀವು ಏನ್ ಹೇಳಬೇಕಾಗಿತ್ತು? ಹಿಂಗ ಹೋಗಪ್ಪ ಸಂಗಾಪುರಕ್ಕೆ ಅಂತ ಹೇಳ್ಬೇಕು. ಇವಂದತ್ತ ಸಂಗಾಪುರಕ್ಕೆ ಹೋಗುವ ಹಾದಿ ಹೆಂಗೈತಿ ಅಂತ ಕೇಳಿದ್ರೆ ನಾವು ಹೇಳ್ತಿದ್ದಂತೆ, ಹೌದ್ರಿ ಇದು ನಾಲ್ಕು ಕೂರಿಗೆ ಐತಿ ಹೊಲ ಅಂತಿದ್ದಂತ. ಮರ ನಿನ್ನ ಕೂರಿಗೆ ಹೊಲ ಕೇಳಾಕತ್ತಿಲ್ಲ ನಾನ, ಹಾದಿ ಸಂಗಾಪುರಕ್ಕೆ ಹೆಂಗ್ ಕೇಳಾಕತ್ತೇನೆ? ಹೌದು ಹೌದು ಸಣ್ಣ ಎರಿನ ಐತಿ ಇದನ್ನು. ನೀನು ಎರಿ ಹೊಲ ಕೇಳತ್ತಿಲ್ಲ ಮಾರಾಯ, ಸಂಗಾಪುರಕ್ಕೆ ಹೋಗು ಹಾ ಇಲ್ಲ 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 ಇದು ಇದು ಹತ್ತು ಲಕ್ಷದಂಗ ಬಿದ್ದೈತಿ ನನಗ. ಅದಂದಂತ ಮೂರು ಸಲ ಕೇಳ್ರು ಹಾದಿ ಹೇಳುವತ್ತು, ಇದಕ್ಕ ಹೊಲ ತಗೊಂಡು ಹುಚ್ಚೈತೈತ ಮುಂದೆ ಹೋದಂತ. ಮನೆಗೆ ಬಂದಂತ ಹೆಂಡತಿಗೆ ಹೇಳಿದಂತ, ನಾ ಹತ್ತು ಎಕರೆ ಹೊಲ ತಗೊಂಡ್ ಜಿಲ್ಲಾದಾಗ ಸುದ್ದಿ ಆಗೈತೆ. ಹೆಂಡತಿ ಮುಂದೆ ಹೇಳಿದಂತ, ಅಲ್ಲ ಹಾದಿಲಿ ಹೋಗೋರು ಬರೋರು ಹತ್ತು ಎಕರೆ ಹೆಂಗ್ ಹೊಲ ತಗೊಂಡ್ ಅಂತ ಹೇಳಿ ಕೇಳಾಕತ್ತಾರ ನನ್ನ. ಆ ಹೆಂಡತಿ ಅಂದಳಂತ, ಏನಾರ ಮಾಡ್ರಿ ಹೆಂಗಾರ ಮಾಡ್ರಿ, ಈ ಸಲ ಮಾತ್ರ ಒಂದ್ ಮೂರು ತೊಲಿನ ಕಾಸಿನ ಸರ ನೀವು ಮಾಡಬೇಕಂದ. ಆಕಿ ಬಂಗಾರ ಹುಚ್ಚ. ಅವ ಹೇಳಿದಂತ ನಾ ಹೊಲ ತಗೊಂಡನಂತ ಆಮ ಆಕಿ ಈ ಸಲ ಹತ್ತು ತೊಲಿದ್ ನೀವು ಮಾಡಿಸೇ ಬಿಡುದು ಅಂತ ಆಕಿ. ಆಯ್ತು, ಅವ ಆ ಕಡೆ ಹೋದಂತೆ ಈಕಿ ನೆಟ್ಟಗ ಮಗಳ ಹತ್ರ ಹೋದಳಂತ. ಏ ತಂಗಿ ಅನ್ನಂತ, ಯಾಕೆವ್ವ ನಿಮ್ಮ ಅಪ್ಪ ಈ ಸಲ ಸರ ಮಾಡಕ್ ಹಾಕನಂತವಾ ಈ ಸದ್ ಹೇಳಿದಂತ. ಆಕೆ ಹುಡುಗಿ ಅಂದಳಂತ, ಆಯ್ತವ್ವ ನಾ ಹೆಂಗಾರು ಈ ವರ್ಷ ಮದುವೆ ಆಗತ್ತನಂತ ಆಕೆ ಅಂದಳಂತ. ಆಕಿಗೆ ಮದುವೆ ಮದುವೆಯ ಭ್ರಮ.
ಆ ಹೆಣ್ಮಗಳು ಹೋಗಿ, ಕನ್ಯೆ ಹೋಗಿ ಈ ಬಾಂಡೆ ತಿಕ್ಕು ಹೆಣ್ಮಗಳ ಮುಂದೆ ಹೇಳಿದಂತೆ, ಏ ಚಿಗವ್ವ ಯಕ್ಕ, ಈ ವರ್ಷ ನನ್ನ ಮದ್ವೆ ಫಿಕ್ಸ್ ಆಗ್ಯದ. ಆ ಹೆಣ್ಮಗಳಂದಳಂತೆ, ಹೆಂಗಾರ ಮಾಡ್ರಿ ಏನಾರ ಮಾಡ್ರಿ, ಈ ಸಲ ಮಾತ್ರ ಅಟ್ಟು ಬಿಸಿ ಬಿಸಿದ ಕೊಡ್ರ, ನಾ ಮನೆಗೆ ಹಳಚಿದ್ ಹೋಗಿದ್ದು. ಹೆಣ್ಮಗಳಂದಳ. ಹಂಗ ನಮಗೇನಾಗೈತಂದ್ರ ಯಾರಿಗೂ ಸಾಕಾಗ್ವತ್. ಮಾಡಿದ್ದಾದ್ರ ಇಟ್ಟ, ಬೇಡೋದಾದ್ರ ಇಷ್ಟ. ಯಾವತ್ತಿಗೆ ನಾ ಏನೂ ಮಾಡಿಲ್ಲ, ನಾ ಏನೂ ಒಯ್ಯುವುದಿಲ್ಲ, ನಾ ಏನೂ ಪಡ್ಕೊಂಡಿಲ್ಲ ಅನ್ನೋ ಮನೋಭಾವ ನಿನಗೆ ಯಾವಾಗ ಬರ್ತತೋ ಇಲ್ಲದನ್ನ ಪಡೆದುಕೊಳ್ಳಲಿಕ್ಕೆ ನೀ ಅರ್ಹನಿದ್ದಿ ಅಂತ ಅರ್ಥ. ಒಮ್ಮೆ ಲಚಾನ ಸಿದ್ಧಲಿಂಗಪ್ಪನವ್ರಂಥವ್ರು ಗುರುವರ್ಯರು ದೇಸ್ಕತ್ತಿ ಮನೆತನಕ್ಕೆ ಬಂದ್ರಂತ. ದೇಸ್ಕತ್ತಿ ಮನೆತನಕ್ಕೆ ಬಂದು ಆ ಶ್ರೀಮಂತಿಕೆ ಅಂದ್ರ ಮನೆಯೊಳಗ ಬಂಗಾರ ಹೊಗಿನ ಹಾಯ್ತಿತ್ತಂತ. ನೂರಾರು ಆಳು, ನೂರಾರು ಕೂರಿಗೆ ಜಮೀನ, ಹತ್ತಾರು ಎತ್ತುಗಳು, ಆಳ ಹೋಳ, ಟ್ರ್ಯಾಕ್ಟರ್, ಸುಖದ ಸುಪ್ಪತ್ತಿಗಿತ್ತಂತ ಮನೆಯೊಳಗ. ಅವಾಗ ಆ ಶ್ರೀಮಂತನಿಗೊಂದು ಚಿಂತೆ ಬಂತಂತ, ಇದನ್ನ ನಾ ಮಾತ್ರ ಸಾವುಕಾರ ಆದ್ನಿ, ಜಗತ್ತು ನನ್ನ ಮರ್ಯಾದೆ ಕೊಟ್ಟಿತು, ಮತ್ತೆ ಹಿಂಗ ನನ್ನ ಮಕ್ಕಳಿಗೆ ಅದು ಕೊಡ್ತೈತೋ ಇಲ್ಲೋ, ಅಥವಾ ನನ್ನ ಮಕ್ಕಳಿಗೆ ಸುಖ ಆಗ್ಬೋದು ಆದ್ರೆ ನನ್ನ ಮೊಮ್ಮಕ್ಕಳಿಗೆ ಆಕತ್ತೋ ಇಲ್ಲೋ, ಅಥವಾ ನನ್ನ ಮೊಮ್ಮಕ್ಕಳಿಗೆ ಆಗ್ಬೋದು ಆದ್ರೆ ಗಿರಿಮಕ್ಕಳಿಗೆ ಸಿಗುತ್ತೋ ಇಲ್ಲೋ, ನೋಡ್ರಿ ಚಿಂತೆ ಬಹಳ ಕೆಟ್ಟದ್ದು. ಗುರುಗಳು ಮುಂದೆ ಕೈ ಮುಗದ, ಹಿಂಗ ನನ್ನ ಸಾವುಕಾರಕ್ಕೆ ಎಲ್ಲಿ ಮಠ ಇರ್ತತಿಪ್ಪ ಅಂತ ಕೇಳಿದ್ರಂತ. ಆವಾಗ ದೊಡ್ಡ ಯೋಗಿಗಳವರು, ದಿವ್ಯ ದೃಷ್ಟಿವಂತರು, ಕಾಲಜ್ಞಾನ ಅರಿವುಳ್ಳವರವರು ಹೇಳಿದ್ರಂತ, ಸಾವುಕಾರ ದೇಸ್ಕತ್ತಿ ಮನೆತನ ದಣಿ, ಈ ಸಾವುಕಾರಕ್ಕೆ ಎಲ್ಲಿ ಮಠ ಇರ್ತೈತಿ ಅಂದ್ರೆ ಹದಿಮೂರು ತಲೆ ಪರ್ಯಂತರ ಹಿಂಗ ಇರ್ತೈತಿ ಸಾವುಕಾರಿಕೆ. ನಿಮಗೇನಾಕಿತ್ತು? ಆನಂದ ಆಕಿತ್ತಿಲ್ಲ? ಬಿದ್ದು ಬಿದ್ದು ಅಳಾಕ್ ಶುರು ಮಾಡಿದಂತವ, ಡಬ್ಬಿದ್ದು ಅಳಾಕ್ ಶುರು ಮಾಡಿದಂತ. ಅದನ್ನು ನೋಡಿ ಆ ಹಿರಿ ಮನುಷ್ಯ ಮುದುಕಿ ಅಳಾಕಿತ್ತಂತ. ಅಪ್ಪಗಳು ಅಂದ್ರಂತ, ಯಾಕೆ ಅಳಾಕತ್ತೀವ ಅಂದ್ರೆ ಬಿಕ್ಕಿ ಬಿಕ್ಕಿ ಅಳಾಕತ್ತಂತ. ಹೇಳ್ಯಾರ ಹೇಳು ಅಂತಂದ್ರಂತ. ಏನಿಲ್ಲಪ್ಪ, ನೀವು ಹೇಳಿದ್ದು ಕೇಳಿ ಎದಿಗೆ ಸಿಡ್ಲು ಬಡ್ದಂಗಾಗಿ ಅಂಜ್ ಅಳಾಕತ್ತನು ಅಂತ. ಯಾಕೋ ಏನ್ ಹೇಳ್ಯಾನ ಅಂದ್ರ, ಅಲ್ಲ ಹದಿಮೂರು ತಲೆ ಮಠ ಹಿಂಗ ಸಾವ್ಕಾರಿಕೆ ಐತಿ ಅಂದಿ ಅಂದ್ರೆ ಹದಿನಾಲ್ಕು ತಲೆಗೆ ನಮ್ಮ ನಿಗ್ರ ಐತೆ, ಅದಕ್ಕೆ ಅಂಜಿಕ್ ಬಂದು ಅಳಾಕತ್ತನ.
ಹದಿಮೂರು ತಲೆ ಮಠ ಸುಖ ಆಯ್ತು, ಹದಿನಾಲ್ಕನೇ ತಲೆ ಅವಾಗ ಇಲ್ಲ ಅಂತಲೇ ನನ್ನ ನಿಗ್ರು ಬಂದು ಅಳಾಕತ್ತ. ನಾನು ಮುದುಕಿನ ಕೇಳಿರತ್ತೆ, ಯಮ್ಮ ವಯಸ್ಸು ಹೋದಕ್ಕೆ ನೀ ದೀರ್ ಹೇಳೋದು ಬಿಟ್ಟು ನೀ ಯಾಕೆ ಅಳಾಕತ್ತಿ ಏನ? ಅಲ್ಲೋ ಯಪ್ಪ, ನಾ ರೊಟ್ಟಿ ಬಡ್ಯಾಕತ್ತಿ ಐವತ್ತು ವರ್ಷ ಆತು ಈ ಮನೆಗೆ ಬಂದು, ಇನ್ನು ಹದಿಮೂರು ತಲೆ ಮಠ ಇದು ಸಾವುಕಾರಿಕಿದನ್ನ ಹದಿಮೂರು ತಲೆ ಮಠ ರೊಟ್ಟಿ ಬಡಿದು ಬತ್ತಲ್ಲೋಪ್ಪ ಅಳತಿತ್ತಂತ. ಗುರುಗಳಂದ್ರತ್ತೆ, ಇನ್ನೊಂದು ಇಪ್ಪತ್ತು ವರ್ಷ ಆದ್ರೆ ಹಾದಿ ಹಿಡಿತಿ, ಹದಿಮೂರು ತಲೆ ಮಠ ನೀ ಎಲ್ಲಿ ಇರ್ತಿ ಅಂದ್ರು. ಹೇಳಲಿಕ್ಕೆ ಕಾರಣವೇನು ಅಂತ ಕೇಳಿದ್ರೆ, ಮನುಷ್ಯಗೆ ಎಲ್ಲಿವರೆಗೆ ಆಶೆಯನ್ನು ಬಿಡೋದಿಲ್ಲವೋ ಅಲ್ಲಿವರೆಗೆ ಸುಖ ಆಗಕ್ಕೆ ಸಾಧ್ಯ ಇಲ್ಲ. ಆಶೆ ಇರಬೇಕು ಮನುಷ್ಯನಿಗೆ, ದುರಾಶೆ ಇರಬಾರದು. ಇಲ್ಲಿ ನೀ ಏನು ಪಡ್ಕೊಂಡು ಬಂದಿಯಲ್ಲ, ಒಲ್ಲಿ ಒಲ್ಲಿ ಬ್ಯಾಡ ಬ್ಯಾಡ ಅಂದ್ರೆ ನಿನ್ನ ಹೆಗಲತ್ತಿ ಬರ್ತತಿ. ಮತ್ತ ನಿನಗೇನು ಪಡ್ಕೊಂಡು ಬಂದಿಲ್ಲಲ್ಲ ಆತರ ಬೆನ್ನ ಹತ್ರನು ನಿನಗ ಒಂದು ಬಿಡಿಗಾಸನು ಸಿಗೋದಿಲ್ಲ. ಇವಳೇ ಹೆಂಡತಿ ಆಗಬೇಕು, ಇವರೇ ಮಕ್ಕಳಾಗಬೇಕು, ಈ ಭೂಮಿಗೆನ ನೀ ಮಾಲಕ ಆಗ್ಬೇಕು, ಕಟ್ಟ ಕಡೆಗೆ ಈ ಅನ್ನವೇ ನಿನ್ನ ಹೊಟ್ಟಿ ಸೇರ್ಬೇಕಂತ ಹೇಳಿ ದೇವರು ಬರದಾನ. ಋಣಾನುಬಂಧ ರೂಪೇಣ ಪಶುಭಕ್ತಿ ಸುತಾಲಯ ಅಂದ್ರು. ನಾವುಗಳೆಲ್ಲ ಏನೇನು ಏನೇನು ಅನ್ಕೊಂಡಿರ್ತೀವಿ. ಇವತ್ತು ನಾವು ನೀವುಗಳೆಲ್ಲ ಸೇರಿವಿ. ಇವತ್ತ ನಮ್ಮ ಬೆಳ್ಳುಬ್ಬಿಯವರು ಇವತ್ತು ಪ್ರಸಾದ ಮಾಡಿದಾರ. ಆ ಕಿರಾಣಿ ಅಂಗಡಿಯವ ಇಟ್ಟು ರೇಷನ್ ನಂದಂದ, ನಮ್ಮ ಮಠಕ್ಕೆ ಕೊಡೋರು ಅವ್ರು ನಂದಂದ್ರು. ಇದನ್ನ ಎಲ್ಲಿ ಒಯ್ಯತ್ತೆ ಅಂದ್ರೆ ಸಂಗಾಪುರ ಮಠಕ್ಕೆ ಒಯ್ಯತನ ಅಜ್ಜರಿಗಂದ, ನಾನಿ ನಂದನ್ನಿ. ಇದು ಯಾರ ಹೆಸರ ಮೇಲೆ ಐತಂದ್ರೆ ನಿಮ್ಮ ನಿಮ್ಮ ಹೆಸರ ಮೇಲೆ ಬರ್ದತಿ. ಇಟ್ಟು ಮಳಿ ಹೆತ್ರನು ನಿಮ್ಮನ್ನ ಅನ್ನದ್ರಿನ ಇಲ್ಲಿ ಕರ್ಕೊಂಡು ಬಂದತಿ. ಇದ ಋಣಾನುಬಂಧ ರೂಪೇಣ ಪಶುಭಕ್ತಿ ಸುತಾಲ. ಇದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ತಿಂದದ್ದ ಅನ್ನಾರ ನಿಮ್ಮದಂತ ತಿಳ್ಕೊಂಡ್ರಿ ಏನ? ತಿನ್ನು ತಿನ್ನುವೊಳಗ ತುಟಿಗೆ ಬಡದ ಒಂದ್ ಅಗಳು ನೆಲಕ್ಕೆ ಹೋಗಿಬಿಡ್ತದ. ಕೈಯಾಗಿದ್ದ ತುತ್ತವೂ ನಿಮ್ಮದಲ್ಲ, ಅದರಾಗಿನ ಅಗಳು ಬಿದ್ದ ಒಂದು ಇರುವಿ ತಗೊಂಡು ಓಡಿ ಹೋಗಿಬಿಡ್ತತಿ. ಯಾವುದು ನಿಂದೋ ಮರಾಯ? ಹೋಗ್ಲಿ, ತಿಂದ ಅನ್ನಾರ ಜೀರ್ಣ ಆದ್ರೆ ನಿಂದಂತೇನು? ಅದು ಸಾಧ್ಯವಿಲ್ಲ. ಅದು ಯಾರ್ಯಾರ ಪಾಲು ಸಿಗ್ಬೇಕು ಹೊಟ್ಟೆ ಸೇರಿ ಮೇಲತ್ತು. ಇನ್ನ ಆ ತಿಂದಂತ ಅನ್ನ ರಕ್ತ ರೂಪದಲ್ಲಿ ನಿನ್ನ ದೇಹ ಸೇರಿದ್ರೆ ಅವಾಗಾರ ನಿನಗೆ ಸಿಕ್ಕಿತ್ತಂದೇನು? ನಾಳೆ ಎಲ್ಲಾರ ಹೋಗುಡ್ಕ ಕಾಲಿಗೆ ಪಡ್ನ ಒಂದು ಮಳಿ ಬಡಿತಂದ್ರೆ ಬಡ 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 ರಕ್ತ ಹೋಗ್ಬಿಡ್ತೈತೆ, ಅದು ನಿಂದಲ್ಲ ಅಂತ.
ಇನ್ನು ಉಳಿದ ರಕ್ತರನಿಂದ ಅಂತ ಕೇಳಿದ್ರೆ ಮಾಂಸ ಮಜ್ಜೆಗಳಾಗಿ ದೇಹದೊಳಗ ಹಿಂಗ ವಿಭಿನ್ನ ವಿಭಿನ್ನ ಆಗಿ ಬರ್ತೈತಿ ಬಂಧುಗಳೇ. ಇಲ್ಲಿ ಸುಖವನ್ನು ಹೊಂದಲಿಕ್ಕೆ ಇಲ್ಲಿ ವಸ್ತುಗಳ ಅವಶ್ಯಕತೆ ಇಲ್ಲ, ಇಲ್ಲಿ ಅಧಿಕಾರದ ಅವಶ್ಯಕತೆ ಇಲ್ಲ, ಇಲ್ಲಿ ಜಾತಿಯ ಅವಶ್ಯಕತೆ ಇಲ್ಲ ಬಂಧುಗಳೇ. ನಮ್ಮ ಸುಖವನ್ನ ಪಡಿಬೇಕಂತಂದ್ರೆ ನಾವು ಸದಾವಕಾಲ ಗುರುಚಿಂತನೆಯನ್ನು ಮಾಡಬೇಕು. ಗುರುಚಿಂತನೆ ಅಂದ್ರೆ ಇವತ್ತು ನೋಡ್ರಿ ಇಷ್ಟು ಮಳಿ ಹತ್ತದ, ಸುಮ್ಮ ಕೂತದ್ರಿ, ಹೊಟ್ಟೆ ಸದಾವ, ಕಾಲು ನೋಸಕತ್ತಾವು, ಬೆನ್ನು ಬೇಯಾಕತ್ತತಿ, ಶಾಸ್ತ್ರ ಬ್ಯಾಸರಾಗೈತಿ. ಆದ್ರೂ ಕೇಳಬೇಕು. ಒಂದಿಷ್ಟು ಜಾಗದಾಗ ಕರೆದ್ರೂ ಹೋಗಬಾರದು. ಎಲ್ಲಿ ಊರಾಚೆ ಕಡೆ ಹೋಗಿರ್ತಿರಲ್ಲ, ಕರೆದ್ರು ಗಾಡಿ ತಂದು ಮನಿ ಮುಂದೆ ತರಿದ್ರು ಹೋಗಬಾರ್ದು. ಅಲ್ಲಿ ಒಂದಿಷ್ಟು ಜಾಗದೊಳಗ ಕರಿಲ್ದ ಹೋಗಬಾರ್ದು. ಅದು ಎಲ್ಲಿ ಅಂದ್ರೆ ಮದಿವಿ ಮುಂಜಿ ಇಲ್ಲಿ ಕರಿಲ್ದ ಯಾರ ಮನೆಗೆ ಹೋಗ್ಬಾರ್ದು, ಗೌರವ ಸಿಗೋದಿಲ್ಲ. ಒಂದಿಷ್ಟು ಜಾಗದಾಗ ಕರೀಲಿ ಕರಿದ ಬಿಡ್ಲಿ, ಚಂದ ಹಿಡಿದು ಹೊರಗೆ ಹೋಗಿದ್ರು ಅಲ್ಲಿ ಹೋಗೋದು ಬಿಡಬಾರ್ದು. ಅದು ಎಲ್ಲಿ ಅಂದ್ರೆ ಇವತ್ತು ಬಂದಿರಲ್ಲ ಮಠ ಮಾನ್ಯ, ಇದು ನಿಮ್ಮ ಮಠ, ಇದು ನೀವು ಇಲ್ಲಿ ಬರಬೇಕು. ಇವು ಏನು ಮಾಡ್ತಾವ ಅಂದ್ರೆ ನಿಮ್ಮಲ್ಲಿ ಇರ್ತಕ್ಕಂತಹ ದುರಾಶೆಯನ್ನ ದೂರುಗೊಳಿಸ್ತಕ್ಕಂಥ ಸಾಧನೆ ಇದು. ಈ ಪೃಥ್ವಿಯ ಮೇಲೆ ಎಷ್ಟೆಷ್ಟು ಜನ ಬಂದು ಹೋಗಿದ್ದಾರೆ, ನಾವು ಬಂದು ಹೋಗೋರು, ನೀವು ಬಂದು ಹೋಗೋರು. ದೇವನ ಮನೆ ಇದು, ಇದು ದೇವನ ಮನೆ ಇದು, ಬಾಡಿಗೆದಾರರುಗಳು ನಾವುಗಳೆಲ್ಲ ಅಂದ್ರೆ ಇಲ್ಲಿ ಇದೆಲ್ಲ ದೇವರ ಸೊತ್ತದ. ಸುಮ್ ಬಾಡಿಗೆ ಮನ್ಯಾಗ ಇದ್ದವ್ರು ಹೆಂಗಿರ್ತಾರಲ್ಲ ಹಂಗ ನಾವು ಇಲ್ಲಿ ಬಹಳ ಬದುಕಬೇಕಾಗ್ಯದ. ಇಲ್ಲಿ ಸುಖವನ್ನ ಪಡಿಬೇಕಾದ್ರೆ ವಸ್ತುಗಳ ಅವಶ್ಯಕತೆ ಇಲ್ಲ. ನೀವು ಹೊಲದಾಗ ಬುತ್ತಿ ಬಿಚ್ಕೊಂಡಿದ್ರಿ ಅಂದ್ರೆ ಸುಖ ಬುತ್ತಿಯಾಗಿಲ್ಲ, ನೀವು ತಿಳ್ಕೋ ವಿಚಾರದೊಳಗದ. ಬುತ್ತಿ ಬಿಚ್ಚಿದಿರಿ, ನಾಲ್ಕು ಚಪಾತಿ ಅದ, ನಾಡಕ್ ಬೆಳ್ಳಿ ಪಲ್ಯ ಅದ, ಬದ್ನಿಕಾಯಿ ಪಲ್ಯ ಅದ, ಅನ್ನ ಮೊಸರದ. ಇದು ಸುಖ ಹೌದಿಲ್ರಿ? ಸುಖ ಹೌದಿಲ್ರಿ? ನೋಡ್ರಿ, ನಿಗ್ರ ಹೆಂಗಾಕತಿ ಅಂದ್ರೆ ನಿಮ್ಮ ಜೋಡೆ ಬಂದ್ ನಾವು ಚಲೋ ಹೋಳಿಗೆ ಮಾಡಿ ತುಪ್ಪ ಕಟ್ಕೊಂಡು ಅನ್ನ ಕಟ್ಕೊಂಡು ನಾವು ಬಾಜು ಉಣ್ಣಾಕತ್ತಾನಂದ್ರೆ ಅವನು ನೋಡ್ರಿ ಅಂದ್ರೆ ನಿಗ್ರ ಚಾಲ ಆತ್ ನೋಡ್ರಿ. ಏನಪ್ಪಾ ದೇವ್ರು ಎಷ್ಟು ಸುಮಾರು ಅದಾನ, ಅವನಿಗೆ ನೋಡ್ರ ಹೋಳಿಗೆ ತುಪ್ಪ ಶಾಂಡಿಗೆ ಕೊಟ್ಟಾನ, ನಮಗ ಬರೇ ಚಪಾತಿ ಬದ್ನಿಕಾಯಿ ಪಲ್ಯ ಮೊಸರನ್ನ ಕೊಟ್ಟಾನ ನೋಡ್ರಿ, ನಿಗ್ರ ಚಾಲ.
ಅಲ್ಲೇ ನಮ್ಮ ತೆಳಗೊಬ್ಬದಾನ, ಅವ್ ಕಟಿ ರೊಟ್ಟಿ ಪುಂಡಿ ಪಲ್ಯ ಗುರಳಿ ಹಿಂಡಿ ಕಟ್ಕೊಂಡ ಕಟ್ಟಿಗೆ ರೊಟ್ಟಿ ಕಟಕನ ಮುರಿದ್ರ ಕಣ್ಣ ಕಾರ ಸಿಡಿಯಾಕತ್ತತಿ, ಅದು ನಾವು ತಿನ್ನಾಕತ್ತಾನ. ನೀವು ಹೋಳಿಗೆ ಅವನ್ ನೋಡಿದ್ರ ನಿಮ್ಮ ನಿಗ್ರ ಚಾಲು ಆತು, ಸಂಕಟ ಚಾಲು ಆತು, ದೇವರ ಮೇಲೆ ನಂಬಿಕೆ ಹೋಯ್ತು, ನಿಮ್ಮ ಮೇಲೆ ಮೊದಲು ನಿಮಗ ನಂಬಿಕೆ ಹೋತು. ಅದ ಹಿಂದ್ ರೊಟ್ಟಿ ತಿನ್ನವನ್ ನೋಡ್ರಿ ಅಂದ್ರ, ಯಪ್ಪಾ ದೇವರ ಪುಣ್ಯವಂತಪ್ಪ, ಅವ್ ಕಟ್ಟಿ ರೊಟ್ಟಿ ಕೊಟ್ಟನೋ ಮರ, ನಮಗ್ ಚಪಾತಿ ಯಾರ ಸಿಕ್ಕೈತಲ್ಲ, ಖುಷಿ ಪಡ್ಬೇಕು. ಖುಷಿ ಪಡುವುದು ಮನುಷ್ಯನ ಧರ್ಮ. ಅದು ಸುಮ್ ಸುಮ್ಮನ ಆ ಮನೋಭಾವ ಬರೋದಿಲ್ಲ. ಇದ್ದದ್ರೊಳಗೆ ಎಂದು ಖುಷಿ ಪಡ್ತೀವಲ್ಲ ಅಂದ ಇಲ್ಲದನ್ನ ಪಡೆದುಕೊಳ್ಳಲಿಕ್ಕೆ ನಾವು ಅರ್ಹರಿದ್ದೀವಿ ಅಂತ ಹೇಳಿ ಬಹಳ ಚಂದ ಸುಭಾಷಿತಕಾರ ಹೇಳಿದ್ರು. ಈ ನಾಡಿನಲ್ಲಿ, ಈ ಕನ್ನಡ ನಾಡಿನಲ್ಲಿ, ಅದು ಭಾರತ ದೇಶದಲ್ಲಿ ಕನ್ನಡ ನಾಡಿನಲ್ಲಿ ಪ್ರತಿ ಊರುಗಳಿಗೆ ಮಠಮಾನ್ಯಗಳನ್ನು ಯಾಕೆ ಕಟ್ಟಿದಾರಂದ್ರೆ, ನಮ್ಮ ಪೂರ್ವಜರು ಕಳೆದ ಇಪ್ಪತ್ತೈದು ಸಾವಿರ ವರ್ಷದ ಇತಿಹಾಸವನ್ನು ಕಂಡಂತಹ ವಿಶ್ವದ ಐತಿಹಾಸಿಕ ಧರ್ಮ ಅದು ಯಾವುದಾದ್ರೂ ಇದ್ರೆ ಅದು ನನ್ನ ಭಾರತೀಯ ಧರ್ಮ, ಅದು ನನ್ನ ಭಾರತೀಯ ಧರ್ಮ ಬಹಳ ದೊಡ್ಡ ಧರ್ಮ. ನಮ್ಮ ಪೂರ್ವಜರು ತಾವು ಬದುಕಲಿಲ್ಲ, ನಾಳೆ ನನ್ನ ದೇಶದ ನನ್ನ ಧರ್ಮದ ಜನ ಚಂದ ಇರ್ಬೇಕಂತ ತಿಳ್ಕೊಂಡು ಒಂದು ನೂರ ಇಪ್ಪತ್ತೈದು ಸಾವಿರ ವರ್ಷಗಳ ಹಿಂದೆ ಈ ಮಠಮಾನ್ಯಗಳನ್ನು ಸ್ಥಾಪನೆ ಮಾಡಿದ್ದಾರೆ, ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಜಗತ್ತಿನಲ್ಲಿ ಕರ್ನಾಟಕದೊಳಗೆ, ಭಾರತ ದೇಶ ಕನ್ನಡ ನಾಡಿನೊಳಗಿದ್ದಂಥ ಮಠಮಾನ್ಯಗಳು ಪಾ ಪಾಶ್ಚಿಮಾತ್ಯ ರಾಷ್ಟ್ರ ಒಳಗಿಲ್ಲ. ಅಲ್ಲಿ ನಿನ್ನ ನಗಾಕತ್ರು ನಿನ್ನ ನೋಡಿ ಸಂತೋಷ ಪಡೋರು ಯಾರಿಲ್ಲ, ನೀ ನಿಗ್ರಾದೆ ಅಂದ್ರೆ ಬಂದು ಸಂತೋಷೋರು ಯಾರು ಇಲ್ಲ. ಆದ್ರೆ ನಮ್ಮ ಭಾರತ ದೇಶದಲ್ಲಿ ಈ ಮಠಮಾನ್ಯಗಳನ್ನು ಯಾಕೆ ಮಾಡಿದಾನ ಅಂತ ಕೇಳಿದ್ರೆ, ಬಡವನಾಗಲಿ ಶ್ರೀಮಂತನಾಗಲಿ, ರೋಗಿಯಾಗಲಿ ನಿರೋಗಿಯಾಗಲಿ, ವೃದ್ಧನಾಗಲಿ ಬಾಲಕನಾಗಲಿ, ಮಹಿಳೆಯಾಗಲಿ ಅಬಲೆಯಾಗಲಿ ಸಬಲೆಯಲ್ಲಾಗಲಿ, ಇವರು ಎಲ್ಲರೂ ಸುಖವಾಗಿರ್ಲಂತ ಹೇಳಿ ಇವೆಲ್ಲ ಮಠಮಾನ್ಯಗಳ ಕನ್ನಡ ನಾಡಿನೊಳಗೆ ಪ್ರೀ ಯೂನಿವರ್ಸಿಟಿ ಇದ್ದಂಗೆ ಇವು. ಇಲ್ಲಿ ಬಂದ್ರೆ ಒಳಗೂ ಆನಂದ ಆಕ್ಕತಿ, ಹೊರಗೂ ಆನಂದ ಆಕ್ಕತಿ. ಇದನ್ನ ಬಿಟ್ಟು ಎಲ್ಲಾರ ಊರ್ ಹೊರಗೆ ಶೆಡ್ ಇರ್ತಾವ ನೋಡ, ಅಲ್ಲಿ ಹಾದ್ರಿ ಅಂದ್ರೆ ಅಳುವಾಗನು ಕುತ್ತ ಅಳುದು, ಅದನ್ನ ತಗೊಂಡ ಮೇಲೊತ್ತೂ ಅಳುದು, ನಿದ್ದೆ ಬಂದ ಮೇಲೊತ್ತು ಅಳುದು. ಯಾಕಂದ್ರೆ ಬಾಜುದವ ಸಾವುಕಾರ ಅದಾನ ನಿಗ್ರ. ಇಲ್ಲಿ ಏನಾಕತಿ, ನಿಮ್ ಜಾತಿ ನೋಡಿಲ್ಲ, ನಿಮ್ ಶ್ರೀಮಂತಿಗಳು ಎಲ್ಲರೂ ಚಂದ ನೆಲಕ್ಕ ಕೂತೀರಿ, ಇಲ್ಲಿ ಎಲ್ಲರೂ ಸಮಾನಕರ ಯಾಕೆ ಕೂತೀರಿ ಅಂದ್ರೆ ಇಲ್ಲಿ ವಿಚಾರಗಳ ತಿಳಿಬೇಕು ವಿನಃ ಸ್ಥಾನಮಾನಗಳಲ್ಲ. ಇವತ್ತು ಚಂದ್ರಶೇಖರ ಮಹಾಸ್ವಾಮಿಗಳು ದೇವರಾಗಿದ್ದಾರೆ. ಇವತ್ತು ಇವತ್ತು ಸಂಗಾಪುರ ಮಠದೊಳಗ ಅವ್ರ ಮೂರ್ತಿ ಪ್ರತಿಷ್ಠಾಪನೆ ಆಗತ್ತದ, ಇಷ್ಟು ದೊಡ್ಡ ಗುಡಿ ಆಗಾಕತ್ತತಿ. ಯಾಕೆ ಆಗಾಕತ್ತತಿಪ್ಪ? ನಿಮ್ಮಂಗ ಅವರೂ ಗೃಹಸ್ಥಾಶ್ರಮವನ್ನು ಮಾಡಿದವರು, ನಿಮ್ಮಂಗ ಬದುಕು ಕಟ್ಟಿದವರು, ನಿಮ್ಮಂಗ ಕೃಷಿ ಮಾಡಿದವರು, ನಿಮ್ಮಂಗ ಮಕ್ಕಳ ಮರಿ ಇವನ್ನೆಲ್ಲವನ್ನ ಮಾಡಿದ್ರು. ಆದ್ರೆ ಇನ್ನೊಂದು ಏನು ಮಾಡಿದ್ರು ಅಂದ್ರೆ, ಅವರು ಸಂಸಾರ ಗೃಹಸ್ಥಾಶ್ರಮದಲ್ಲಿದ್ದಾಗ ನೆನಪಾಯ್ತಂದ್ರೆ ನಿಮಗತೆ ಬೈಕು, ಕಾರು, ಮೋಟಾರು ಇರಾಕಿಲ್ಲ. ಎಲ್ಲಿ ನಾಗಟಾಣಿಯಲ್ಲಿ ಮಧುರಕಂಡಿಯಲ್ಲಿ, ನಾಗಠಾಣ ಇರುವುದು ಇಂಡಿ ತಾಲೂಕಿನೊಳಗ, ಮಧುರಖಂಡಿ ಇರುವುದು ಜಮಖಂಡಿ ತಾಲೂಕಿನೊಳಗ. ನೂರು ನೂರ ಇಪ್ಪತ್ತು ಕಿಲೋಮೀಟರ್ ದೂರ ಇದ್ರೂ ರಾತ್ರಿ ನೆನಪಾಯ್ತಂದ್ರ ಮಡದಿಗೆ ಹೇಳಿ ಬುತ್ತಿ ಕಡಿಸ್ಕೊಂಡ ಬೆಳ್ಳ ಬೆಳತನಕ ನಡ್ಕೋತ ಹೋಗ್ತಿದ್ರಂತ ಮಧುರಖಂಡಿ ಮಠಕ್ಕೆ. ಗುರುಗಳು ಕೂಡ ಜಳಕ ಮಾಡಿ ಯಾರು ಹೋಳಿಗೆ ತುಪ್ಪ ತಂದಿಡ್ತಿದ್ರಂತ, ಯಪ್ಪ ಪ್ರಸಾದ ಮಾಡ್ರಿ ಅಂತ. ದೊಡ್ಡ ಸಿದ್ಧಿ ಪುರುಷರು ಮಧುರಖಂಡಿ ಸಿದ್ಧಲಿಂಗಪ್ಪನವರು. ಬೇಸಿಗೆಯನ್ನ ಮಳೆ ಮಾಡಿದವರು, ಸತ್ತವರು ಜೀವ ಮಾಡಿದವರು, ಬಡವನಿಗೆ ಭಾಗ್ಯವನ್ನು ಕೊಟ್ಟು ಆಶೀರ್ವದಿಸಿದಂತ ಮಹಿಮಾಶಾಲರವರು. ಅವರು ಬೆಳಗ್ಗೆದ್ದಂತಿದ್ರಂತೆ, ನಿಮ್ಮ ಬುತ್ತಿ ಬ್ಯಾಡೋ ನನಗ, ನನ್ನ ಹಿರಿ ಮಗ ಬರಾಕತ್ತಾನ, ಹಾದಿ ಹಿಡಿದು ನಡ್ಕೋತ ಬರಾತನ, ಅವನು ಬುತ್ತಿ ಬರೋ ಮಠ ಉಣ್ತಿರ್ಕಿಲ್ಲ ಅಂತಾರ ಅವ್ರು. ಅಪ್ಪ ಅವ್ರು ಉಣ್ಣಾಕತ್ತಿಲ್ಲ ಅಂದ್ರೆ ನಾಗಠಾಣ ಸ್ವಾಮಿಗಳು ಚಂದ್ರಶೇಖರ ಸ್ವಾಮಿಗಳು ಬರಾಕತ್ತಾರಂತ ಮಠದಾಗಿದ್ದವ್ರಿಗೆ ಗೊತ್ತು. ತಾಸಿನ್ಯಾಗ ಬುತ್ತಿ ಹೆಗಲ ಮೇಲೆ ತಂದು ಇಳಿಸಿ ಗುರುವಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಯಪ್ಪ ನನ್ನ ಬದುಕು ಎಲ್ಲ ನಿಂದ ಅಂತ ಹೇಳಿ ಸಮರ್ಪಣೆ ಮಾಡ್ತಿದ್ರು. ಅಂದಹಾಗ ಗೃಹಸ್ಥಾಶ್ರಮವನ್ನು ತೊರೆದು ಒಬ್ಬ ಮಹಾನ್ ಧೀರ ಸನ್ಯಾಸಿಯಾಗಿ ಈ ನೆರಳನ್ನು ಕಟ್ಟಿ ನಮಗೂ ನಿಮಗೂ ಆಶ್ರಯದಾತರಾಗಿದ್ದಾರೆ. ಬದುಕೊಂದು ಕಟ್ಟುವುದನ ಅದ್ಭುತ ಅಲ್ಲ, ನಾವು ಬಾಳುವುದ ಒಂದು ಅದ್ಭುತ ಅಲ್ಲ, ನಾವು ಸಮಾಜಕ್ಕೆ ಏನು ಮಾಡಿದ್ವು ಅನ್ನೋದಕ್ಕಿಂತ ಸಮಾಜ ನಮಗೇನು ಮಾಡೈತೆ ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನು ಮಾಡಿದ್ವು ಅನ್ನುವಂಥ ಮಾತು ಬಹಳ ದೊಡ್ಡದು. ಗೃಹಸ್ಥಾಶ್ರಮ ಕೆಟ್ಟದ್ದಲ್ಲ ಬಂಧುಗಳೇ, ಆಶ್ರಮದಲ್ಲಿ ಗೃಹಸ್ಥಾಶ್ರಮ ಬಹಳ ಶ್ರೇಷ್ಠವಾದದ್ದು. ನಿಮ್ಮ ಇರು ಸಮಯವನ್ನ ಮಠಮಾನ್ಯಗಳಾಗಲಿ ದೇವಸ್ಥಾನಗಳಾಗಲಿ ಅಲ್ಲಿ ಶ್ರಮಿಸಿದ್ರಿ ಅಂದ್ರೆ ಬದುಕು ಧನ್ಯ ಆಗ್ತತಿ. ಈ ಮಠಮಾನ್ಯಗಳಿಗೆ ಯಾಕೆ ಸಣ್ಣ ಬಾಗಲ ಹಚ್ಚಿರ್ತಾರಂದ್ರೆ, ಊರು ತುಂಬ ನೆಟ್ಗ ಅಡ್ಡಾಡಿರ್ತಿ, ಇಲ್ಲ್ಯಾರ ಒಂದಿಟ್ಟು ಬಂದು ಬಗ್ಗಿ ಒಳಗೆ ಹೋಗು ನಿನ್ನ ತಲೆ ಮ್ಯಾಲ ಹತ್ತಿದ ಶನಿ ಇಳಿಲಿ ಅಂತ ತಿಳ್ಕೊಂಡ ರೊಕ್ಕ ಕಡಿಮೆಗೆ ಸಣ್ಣ ಬಾಗಲ ಹಚ್ಚುದಿಲ್ಲ, ನೀ ಇಲ್ಲೇರ ಬಗ್ ಅಂತ ಹೇಳಿ. ನಮ್ಮ ಧರ್ಮ ಬಹಳ ದೊಡ್ಡದು, ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಆದರೂ ಈ ಕನ್ನಡ ನಾಡಿನಲ್ಲಿ ನಾವು ಹುಟ್ಟಿದ್ವು ಅಂದ್ರೆ ಬಹಳ ದೊಡ್ಡ ಪುಣ್ಯವಂತರು. ಆದಿ ಬಸವ ಪುರಾತನರು, ಬಸವಣ್ಣವರು, ಹೀಗೆ ಸಾಧು ಸಂತರ ಬೀಡು ನಮ್ಮ ಕನ್ನಡ ನಾಡವಾಗಿತ್ತು. ಆ ದಿಶೆಯಲ್ಲಿ ಇವತ್ತಿನ ಶ್ರಾವಣ ಹುಣ್ಣಿಮೆಯ ಬೆಳದಿಂಗಳದ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಇವತ್ತಿನ ಮಹಾಪ್ರಸಾದವನ್ನ ಇಟ್ಕೊಂಡಂತಹ ಸಾಕಿನ್ ಬೆಳ್ಳುಬ್ಬಿಯ ಬಸು ಗಾಮಮ್ಮ ಇವರ ಉಳ್ಳಾಗಡ್ಡಿ ಏಜೆಂಟರು ಇವತ್ತಿನ ದಿನ ಅವರು ಈ ಮಹಾಪ್ರಸಾದ ಸೇವೆಯನ್ನು ಇಟ್ಟುಕೊಂಡಿದ್ದಾರೆ. ತಮಗೆಲ್ಲ ಶಿವರ ಜೊತೆಗೆ ಈ ಒಂದು ಶ್ರಾವಣ ಮಾಸ ಇದನ್ನು ಸದುಪಯೋಗ ಮಾಡ್ಕೋರಿ. ಒಂದು ತಿಂಗಳ ಯಾವುದಾದ್ರೂ ಗುಡಿ ಗುಂಡಾರದ ಕಸ ಹೊಡೆಯುವಂಥ ಪದ್ಧತಿ ಇಟ್ಕೋರಿ. ಮಠಮಾನ್ಯದಲ್ಲಿ ಕಸ ಹೊಡಿರಿ, ಮುಸುರಿ ತೊಳಿರಿ, ಇದಕ್ಕಿಂತ ದೊಡ್ಡ ಸೇವಾ ಇಲ್ಲ. ಈ ಶ್ರಾವಣ ಮಾಸ ಅಂದ್ರೆ ನಮ್ಮ ಧರ್ಮದೊಳಗೆ ಬಹಳ ಶ್ರೇಷ್ಠವಾದದ್ದು. ತಮ್ಮ ಬದುಕು ವಿಚಾರ ಒಳ್ಳೆಯ ವಿಚಾರಗಳು ತುಂಬಲಿ. ಬೆಳಗಿನ ಜಾವ ಎದ್ದು ಸ್ನಾನ ಮಾಡೋದಾಗಲಿ, ದೇವಸ್ಥಾನಗಳಿಗಾಗಲಿ, ದಾನ ಅನ್ನದಾನ ಮಾಡೋದಾಗಲಿ, ಮಠಮಾನ್ಯಗಳಲ್ಲಿ ಸೇವೆಯಿಂದ ನಾವು ಆಂತರಿಕ ಶುದ್ಧಿನೂ ಆಗ್ತೀವಿ, ಬಹಿರಂಗ ಶುದ್ಧಿನೂ ಆಗ್ತೀವಿ. ಈ ನಾವು ಕೊಟ್ಟಂತ ದಾನ ಧರ್ಮಗಳಿಂದ ಮಠ ಬೆಳೆಯೋದಿಲ್ಲ, ನಾವು ಕೊಡೋದ್ರಿಂದ ನಮ್ಮ ಮನಸ್ಸು ಶ್ರೀಮಂತಿಕೆ ಆಗತ್ತೆ, ಹಣ ಶುದ್ಧಿ ಆಗತ್ತೆ, ಗುಣ ಶುದ್ಧಿ ಆಗತ್ತೆ, ಭಾವ ಶುದ್ಧಿ ಆಗತ್ತೆ, ದೇಹ ಶುದ್ಧಿನೂ ಆಗತ್ತೆ. ಇಂತಹ ಶ್ರಾವಣ ಮಾಸ ತಮ್ಮೆಲ್ಲರ ಬದುಕಿನಲ್ಲಿ ಎರಳಲಿ. ನಿತ್ಯವೂ ಕೂಡ ಶ್ರೀಮಠದಲ್ಲಿ ಜಪಯೋಗ ನಡೀತದೆ. Nayanagar ಮಠದೊಳಗೂ ಬೆಳಗ್ಗೆ.